ಶಾಂತಕ್ಕ, ಶಾಂತಕ್ಕ, ಯಾರದು? ಯಾರು? ಬನ್ನಿ ಒಳಗೆ. ಅಜ್ಜಿ, ನಾನು ಗೌರಿ. ಶಾಂತಕ್ಕ ಇಲ್ವಾ ಮನೇಲಿ? ಏ ಅವಳೆ ಕಣಮ್ಮ, ಒಳಗೆ ಏನೋ ಮಾಡ್ತಿರ್ಬೇಕು, ಬಾ ಕುತ್ಕೋ, ಬರ್ತಾಳೆ. ಅಯ್ಯೋ, ಈ ಅಜ್ಜಿ ಬೇರೆ ತಲೆ ತಿನ್ನತ್ತೆ ಇವಾಗ. ಬಾ ಬಾ, ಕುತ್ಕೋ ಬಾ. ಏನು ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದೀಯಾ? ಏ ಏನಿಲ್ಲ ಕಣಜ್ಜಿ, ಹಿಂಗೆ ಶಾಂತಕ್ಕನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಷ್ಟೇ. ಓ ಹೌದಾ, ನಿನ್ನ ಆತ್ಮಿ ಬಂದವಳಂತೆ ಮನೆಗೆ? ಹ್ಞೂ ಕಣಜ್ಜಿ, ನಿನ್ನೆ ಬಂದ್ಲು ಬೆಂಗಳೂರಿಂದ. ಹೆಂಗ್ ಮಾತಾಡಿಸ್ತಾಳೆ ಇವಾಗ ನಿನ್ನ? ಚೆನ್ನಾಗಿ ಮಾತಾಡಿಸ್ತಾಳ ಇಲ್ಲ ಮೊದ್ಲಂಗೆ ಇನ್ನೂ ಸಿಡುಕ್ತಾಳ? ಹಂಗೇನಿಲ್ಲ ಕಣಜ್ಜಿ, ಚೆನ್ನಾಗಿ ಮಾತಾಡ್ತಾಳೆ ಇವಾಗ. <laughs> ಏನಾರು ಹೇಳಿದ್ರೆ ಹೋಗಿ ಹಾಕೊಟ್ಬಿಡೋಣ ಅಂತ ನಮ್ಮ ಅತ್ತೆ ಹತ್ರ. ಕಮ್ಮಿ ಆದ ಅಜ್ಜಿ ಎಲ್ಲ ಇವಳು. ಎಲ್ಲಿ ಶಾಂತಕ್ಕ, ಇನ್ನೂ ಬರಲೇ ಇಲ್ಲ? ಏನೋ ಒಳಗಡೆ ಅಡ್ಗೆ ಗಿಡ್ಗೆ ಮಾಡ್ತಾವಳೇನೋ. ಓ ಗೌರಿ, ಯಾವಾಗ ಬಂದೆ? ಏ ಈಗ ಒಂದೆರಡು ನಿಮಿಷ ಆಯ್ತು ಕಣಕ್ಕ. ಓ ಹೌದಾ, ನೀನು ಕರ್ದಿದ್ದು ಕೇಳಿಸ್ಲೇ ಇಲ್ಲ ಕಣೆ ಗೌರಿ. ಹ್ಞೂ ಅನ್ಕಂಡೆ, ಎಲ್ಲೋ ಕೇಳಿಸಿರಲ್ಲ ಅದಕ್ಕೆ ಏನೂ ಬಂದಿಲ್ಲ ಅಂತ ಅನ್ಕಂಡೆ. ಬಿಡು ಪರವಾಗಿಲ್ಲ, ಬಾರಕ್ಕ ಕುತ್ಕೋ. ಶಾಂತಮ್ಮ, ಆಯ್ತಾ ಅಡ್ಗೆ? ಹ್ಞೂ ಕಣತ್ತೆ, ಆಗೈತೆ. ನಿಮ್ಗೆ ಹಶ್ವಾಗ್ತಿದ್ರೆ ಹೋಗಿ ಊಟ ಮಾಡ್ಕೊಂಬಿಡಿ. ಇಲ್ಲ ಇಲ್ಲ ಪರವಾಗಿಲ್ಲ, ಆಮೇಲೆ ಮಾಡ್ತೀನಿ ಬಿಡು. ನಾವಿಬ್ರು ಏನು ಮಾತಾಡ್ಕೋತೀವೋ ಅಂತ ಕೇಳಿಸ್ಕೊಳಕ್ಕೆ ಕುತ್ಕೋತಾಳೆ ಹೋಗಿ ಊಟ ಮಾಡು ಅಂದ್ರೆ. ಮತ್ತೆ ಇನ್ನೇನ ಗೌರಿ, ಆರಾಮೇನೆ? ಏ ಇನ್ನೇನು ಆರಾಮಕ್ಕ, ಅದೇ ಕೆಲಸ ಅದೇ ಇದು. ಮತ್ತೆ ಶಾಂತಕ್ಕ, ನಾಳೆ ಹೋಗೋದೇನು ಮಾಡಿದೆ? ಹೋಗೋಣ ಬಿಡೆ ಗೌರಿ, ಇನ್ನೂ ನಮ್ಮ ಮನೆಯವ್ರಿಗೆ ಹೇಳಿಲ್ಲ. ನಮ್ಮ ಮನೆಯವ್ರು ಸಾಯಂಕಾಲ ಬರ್ತಾರೆ, ಕೇಳಿಬಿಟ್ಟು ನಾಳೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ. ಓಹೋ ಎಲ್ಗೂ ಹೋಗೋಕ್ಕೆ ಆಗಲೇ ಮಾತಾಡ್ಕೊತವ್ರಿಬ್ರು. ಎಲ್ಲಿಗೆ ಶಾಂತ, ಎಲ್ಲೂ ಹೋಗ್ತಿದ್ದೀರಾ ನಾಳೆ? ಏ ಎಲ್ಲೂ ಇಲ್ಲ ಕಣತ್ತೆ, ಗೌರಿ ಒಂದೆರಡು ಸೀರೆ ತಗೋಬೇಕು ಅಂದ್ಲು, ಅದಕ್ಕೆ ಸಿಟಿಗೆ ಹೋಗ್ಬಿಟ್ಟು ಬರ್ತೀವಿ. ಹಾ ಸಿಟಿಗಾ? ಯಾರು ಹೋಗ್ತಾ ಇದ್ದೀರಾ? ನಾನು ಗೌರಿ ಇಬ್ಬರೇ ಹೋಗ್ಬಿಟ್ಟು ಬರ್ತೀವಿ. ಏ ಶಾಂತಮ್ಮ, ನನ್ನವು ಸೀರೆಗಳೆಲ್ಲ ಹಳೆವಾಗ್ಬಿಟ್ಟವೆ, ಒಂದು ನಾಲ್ಕು ಹೊಸ ಸೀರೆ ತಂದ್ಬಿಡೆ ಶಾಂತಮ್ಮ ಹಂಗೆ. ಆಯ್ತು ಕಣತೆ, ತರ್ತೀನಿ ಬಿಡಿ. ಎಷ್ಟಿಟ್ಟಿದ್ದೀರಾ ದುಡ್ಡು? ಇಲ್ಲ ಇವಳ ನನ್ನ ದುಡ್ಡೇ ಕೇಳ್ತಾವಳಲ್ಲ ಸೀರೆ ತರೋಕೆ. ಏ ಶಾಂತಮ್ಮ, ಇವಾಗ ನಿನ್ನ ದುಡ್ಡಲ್ಲೇ ತಗಮ್ಮ, ಆಮೇಲೆ ಎಷ್ಟಾಯ್ತದ ನೋಡಿ ಕೊಡ್ತೀನಿ ನಾನು. ತರ್ಸ್ಕೊಂಬಿಟ್ಟು ಆಮೇಲೆ ನನ್ನ ಹತ್ರ ಇಲ್ಲ ಕಣೆ ಶಾಂತ ಇವಾಗ ಅಂತ ಹೇಳೋಕೆ. ಹ್ಞೂ ಅತ್ತೆ, ನನ್ನ ಹತ್ರನೂ ಒಂದೇ ಒಂದು ಸೀರೆ ತಗೊಳ್ಳೋ ಅಷ್ಟೈತೆ ಅಷ್ಟೇ. ಈ ಗೌರಿ ತಗೊಳ್ಳೋಣ ಬಾರಕ್ಕ ಅಂತಿದ್ಲಲ್ಲ ಅಂತ ನಾನು ಒಂದೇ ಒಂದು ಸೀರೆ ತಗೊಳ್ಳೋಣ ಅನ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ರೆ ಕೊಡಿ, ನಾನು ತಂದು ಕೊಡ್ತೀನಿ. ಸರಿ ಆಯ್ತು ಬಿಡಮ್ಮ. ಒಂದು ಎರಡು ತಿಂಗಳದ ಗೃಹಲಕ್ಷ್ಮಿಗೆ ಬಂದೈತೆ, ಒಂದು ನಾಲ್ಕು ಸಾವಿರ ಮತ್ತು ಒಂದು ಸಾವಿರ ನನ್ನ ಹತ್ರ ಇದ್ದಿದ್ದು ಐತೆ, ಒಂದು ಐದು ಸಾವಿರ ಕೊಡ್ತೀನಿ ಬಿಡು.
ಐದು ಸಾವಿರ ದುಡ್ಡು ಇಟ್ಕೊಂಡವ್ರ ನಮ್ಮತ್ತೆ? ಹ್ಞೂ, ಸರಿ ಸರಿ ಅತ್ತೆ, ನೀವು ದುಡ್ಡು ಕೊಡಿ, ನಾನು ತಂದು ಕೊಡ್ತೀನಿ. ಸರಿ ಕಣೇಶ ಅಂತ, ಆ, ಬೆಳಗ್ಗೆ ಹೋಗ್ಬೇಕಾದ್ರೆ ಮರಿದಂಗೆ ಇಸ್ಕೊಂಡು ಹೋಗು ದುಡ್ಡ. ನನಗೆ ಒಂದೆರಡು ರೇಷ್ಮೆ ಸೀರೆ ತಗೊಂಬಿಡು, ಆ, ಒಂದೂವರೆ ಸಾವಿರ ಒಂದು ಸಾವಿರದಂಗೆ. ಆಮೇಲೆ ಬೇಕಾದ್ರೆ ಆರ್ಡಿನರಿ ಸೀರೆಗಳ ಒಂದು ಐನೂರು ಐನೂರು ರೂಪಾಯಿ ಕೊಟ್ಟು ಒಂದು ನಾಲ್ಕು ತಗೊಳ್ಳಿವ. ಸರಿ ಅತ್ತೆ, ತತ್ತೀನಿ. ಆ, ನೀವು ದುಡ್ಡನ್ನ ಇವಾಗಲೇ ತಂದು ಕೊಟ್ಬಿಡಿ ನನ್ನ ಕೈಗೆ. ಬೆಳಗ್ಗೆ ನಾನು ಆಮೇಲೆ ಮರ್ತ್ಬಿಟ್ಟು ಹೋಗ್ಬಿಟ್ರೆ ಕಷ್ಟ. ಆ, ಸರಿ ಅಮ್ಮ, ತತ್ತೀನಿ ಇರು. ಏನು ಶಾಂತಕ್ಕ, ನಿಮ್ಮ ಅತ್ತೆ ಜೋರಾಗಿ ಇಟ್ಟಿರಂಗವ್ರೆ ದುಡ್ಡ? ಏ, ನನಗೂ ಈಗಲೇ ಕಣೆ ಗೊತ್ತಾಯ್ತಾ ಇರೋದು. ಮನೇಲಿ ಏನಾರ ಸಾಮಾನ್ಗೆ ದುಡ್ಡಿಲ್ಲ, ಕಾಸು ಕೊಡತ್ತೆ ಅಂದರೆ ದುಡ್ಡೇ ಬಿಚ್ಚಲ್ಲ. ಈಗ ನೋಡು, ಸೀರೆಗಾದರೆ ಐದು ಸಾವಿರ ಕೊಡ್ತೀನಿ ಅಂತಿರೋದು. ಅದಕ್ಕೆ ಈ ಸಿಟ್ಕತೀನಿ. ಹ್ಞೂ, ಹಂಗೆ ಮಾಡಿ. ಒಂದೆರಡು ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ತಂದು ಕೊಟ್ಬಿಟ್ಟು ಇನ್ನು ಮೂರು ಸಾವಿರಕ್ಕೆ ನೀವೇನಾರ ತಗೊಂಡ್ರೆ ಆಯ್ತದೆ. ಹ್ಞೂ, ಹಂಗೆ ಮಾಡೋದು ನಾನು ಈಗ. ಮತ್ತೆ ಮದರಂಗಿ ಬಂದಿದ್ದಾಳಂತೆ, ಹೆಂಗೆ ಚೆನ್ನಾಗಿ ಮಾತಾಡಿಸ್ತಾಳ ಇವಾಗ? ಏ, ಅವಳ್ದು ಇದ್ದಿದೆ ಕಣಕ. ಏನು ಬೆಂಗಳೂರಿಂದ ಬಂದಿರೋದಕ್ಕೆ ಎಲ್ಲೋ ಫಾರಿನಿಂದ ಬಂದಿರೋ ಹಂಗೆ ಬಿಲ್ಡಪ್ ಕೊಡ್ತಿರ್ತಾಳೆ ದಿನ. ನಾನು ತಿನ್ನಲ್ಲ, ಇದು ಕುಡಿಯಲ್ಲ, ಹಂಗೆ ಮಾಡಲ್ಲ, ಹಿಂಗೆ ಮಾಡಲ್ಲ ಅಂತ. ಆ, ನಮ್ಮ ಅತ್ತೆ ಮಾವನು ಅವಳಾಡ್ದಂಗೆ ಕುಣಿತಾರೆ. ಓಹೋ, ಇವಾಗಲೂ ಹಂಗೆ ಬಿಲ್ಡಪ್ ಕೊಡ್ತಾಳ? ಇನ್ನೂ ಬಿಟ್ಟಿಲ್ವಾ ಅವಳ ಹಳೆ ಚಾಳಿಯ? ಏ, ಅವಳೆಲ್ಲಕ್ಕ ಬದಲಾಯ್ತಾಳೆ, ಅವಳು ಹಂಗೇನೆ. ಯಾವ್ದಾರ ಒಂದು ಮದುವೆ ಮಾಡಿ ಕಳ್ಸಿದ್ಮೇಲೆ ಆ ಅತ್ತೆ ಮನೇಲಿ ಉಗಿತಾರಲ್ಲ, ಅದೇನು ಬುದ್ಧಿ ಕಳ್ಸೋರು ಅಪ್ಪನ ಮನೇಲಿ ಅಂತ, ಆವಾಗ ಗೊತ್ತಾಯ್ತದೆ ನಮ್ಮ ಅತ್ತೆ ಮಾವಂಗೆ. ಆ, ಇವಾಗ ಅವಳು ಹೇಳ್ದಂಗೆಲ್ಲ ಕುಣಿತಾರೆ. ಹ್ಞೂ, ಅದೇ ಮತ್ತೆ. ಒಂದು ಮದುವೆ ಅಂತ ಹೋಗಾದ್ಮೇಲೆ ಅವಳಿಗೂ ಗೊತ್ತಾಯ್ತದೆ ತಗೋ. ಹ್ಞೂ, ಅದಕ್ಕೆ ನಾನು ಸುಮ್ಮನೆ ಇರ್ತೀನಿ. ಹಂಗೂ ಕೇಳ್ತೀನಿ ಒಂದೊಂದ್ಸರಿ, ಏನಾರ ಬೇರೆ ಮಾಡಿಕೊಡ್ಲೇನೆ ಮದ್ರಂಗಿ ಅಂತ. ಅವಳು ಅದಕ್ಕೆ ಕೊಂಕ್ ಮಾತುಗಳು ಆಡ್ತಾಳೆ, ಇಲ್ಲ ಕಣತ್ಕಿ, ನನ್ಗೆ ಅದು ಬೇಡ ಇದು ಬೇಡ ಅಂತ. ಸುಮ್ಮನೆ ಆಯ್ತೀನಿ ನಾನು ಅವಾಗ. ಏ, ನೀನು ಯಾಕೆ ಕೇಳಕ್ಕೆ ಹೋಯ್ತೀಯ? ಸುಮ್ಮನಿರು. ದಿನ ಮನೇಲಿ ಹೆಂಗೆ ಮಾಡ್ತೀಯೋ ಅಂತ ಅಡುಗೆನೇ ಮಾಡಿಕ್ಕು, ಬೇಕಾದರೆ ತಿಂತಾಳೆ. ಓಹೋ, ಬೇಡ ಅಂದರೆ ಯಾರೋ ಒಂದು ಕೈಲಿ ಮಾಡಿಸ್ಕೊಂಡು ಉಣ್ಲಿ. ಏ, ನಾನೇನು ಮಾಡ್ಕೊಡಕ್ಕೆ ಹೋಗಲ್ಲ ಕಣಕ್ಕ ಬೇರೆಯ. ಏನೋ ಸುಮ್ಮನೆ ಮಾತು ಕೇಳಬೇಕಲ್ಲ ಅಂತ ಕೇಳ್ತೀನಿ ಅಷ್ಟೇಯ. <laughs> ನೀನು ಕಿಲಾಡಿನೇ ಬಿಡೆ. ಏ, ಏನಿಲ್ಲ ಬಿಡಕ್ಕ, ಅವಳಂಗೆ ಆಡ್ತಾಳಲ್ಲ, ಅದಕ್ಕೆ ನಾನು ಸುಮ್ಮನೆ ಒಂದೊಂದು ಮಾತಂಗೆ ಹೇಳ್ತಿರ್ತೀನಿ ಅಷ್ಟೇ. ಹ್ಞೂ, ಸರಿ ಕಣಕ್ಕ, ಹಂಗಾರೆ ನಾಳೆ ಹತ್ತು ಗಂಟೆಗೆ ರೆಡಿಯಾಗಿ ಬಂದ್ಬಿಡು ಬಸ್ ಸ್ಟಾಪ್ಗೆ, ಹೋಗೋಣ. ಆ, ಹಂಗೆ ಆಧಾರ್ ಕಾರ್ಡ್ನ ಮರಿದಂಗೆ ಬ್ಯಾಗಲ್ಲಿ ಇಟ್ಕೊಂಬಿಡು, ಆಮೇಲೆ ಬಸ್ ಚಾರ್ಜ್ಗೂ ದುಡ್ಡು ಕೊಡಬೇಕಾಯ್ತದೆ. ಹ್ಞೂ, ಸರಿ ಕಣೆ ಗೌರಿ, ನಾನು ಆಧಾರ್ ಕಾರ್ಡ್ ಯಾವಾಗೂ ಬ್ಯಾಗಲ್ಲೇ ಇಟ್ಕೊಂಡಿರ್ತೀನಿ. ಸುಮ್ಮನೆ ತೆಗ್ದಿಕ್ಕಿದ್ರೆ ಯಾಕೆ, ಆಮೇಲೆ ದುಡ್ಡು ಕೊಡಬೇಕಾಯ್ತದಲ್ಲ ಟಿಕೆಟ್ಗೆ ಅಂತ ಯಾವಾಗಲೂ ಇಟ್ಕೊಂಡೇ ಇರ್ತೀನಿ ಬ್ಯಾಗ್ ಒಳಗೆ ನಾನು. ನೀನು ತೆಗ್ದಿಕ್ಕಂಬ. ಹ್ಞೂ, ಸರಿ ಕಣಕ್ಕ, ನಂದು ಯಾವಾಗೂ ಬ್ಯಾಗಲ್ಲೇ ಇರ್ತದೆ, ನಾನೇನು ಆಚೆಗೆ ತೆಗ್ದಿಕ್ಕಕ್ಕೆ ಹೋಗಲ್ಲ. ಆ, ಸರಿ ಹಂಗಾರೆ ನಾನು ಹಿಂಗೆ ಬರ್ತೀನಿ. ಆ, ನಾಳೆ ಬಂದ್ಬಿಡು ಹತ್ತು ಗಂಟೆ ಹಂಗೆ ಬಸ್ ಸ್ಟಾಪ್ ಹತ್ರಕ್ಕೆ, ನಾನು ಬರ್ತೀನಿ ಅಲ್ಲಿಗೆ. ಹ್ಞೂ, ಸರಿ ಕಣೆ ಗೌರಿ, ಆ, ಹತ್ತು ಗಂಟೆ ಅಷ್ಟರಲ್ಲಿ ಬಸ್ ಸ್ಟಾಪ್ ಹತ್ರಕ್ಕೆ ಬರ್ತೀನಿ ಬಿಡು. ಹಾಂ, ಸರಿ ಕಣಕ್ಕ, ನಾನು ಹಿಂಗೆ ಬರ್ತೀನಿ. ಹ್ಞೂ, ಸರಿ.
ತಗೊಳ್ಳ ಗೌರಿ, ಇದರಲ್ಲಿ ಐದು ಸಾವಿರ ಐತೆ, ಜೋಪಾನವಾಗಿ ಇಕ್ಕೊಂಬಿಡು ಬ್ಯಾಗ್ಗೆ. ಸರಿ ಕೊಡತ್ತೆ. ಹುಷಾರು ಕಣೆ ಶಾಂತ, ಸಿಟಿಲಿ ಇಬ್ಬರೇ ಹೋಯ್ತಿದ್ದೀನಿ ಅಂತಿದ್ದೀರಾ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ನೀವು ಸರಿ ಕಣತ್ತೆ, ಏನು ಭಯ ಏನಿಲ್ಲ ಬಿಡಿ, ನಾವು ಹೋಗ್ಬಿಟ್ರು ತಗೊಂಬರ್ತೀವಿ. ಹ್ಞೂ ಸರಿ ಅಮ್ಮ, ನಂಗೂ ಯಾಕೋ ಹೊಟ್ಟೆ ಹಸಿತದೆ, ನಾನು ಊಟ ಮಾಡ್ತೀನಿ. ಸರಿ ಸರಿ, ನೀವು ಹೋಗಿ ಊಟ ಮಾಡೋಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮತ್ತೆ ಹೇಗೆ ದುಡ್ಡು ಬಿಚ್ಚುತ್ತಾರೆ ಅಂತ. ಅದೇ ಮನೆ ಸಾಮಾನು ಏನಾದ್ರು ತರಬೇಕು, ದುಡ್ಡಿದ್ರೆ ಕೊಡಿಯತ್ತೆ ಅಂದರೆ, ಏ ಎಲ್ಲೈತೆ ಶಾಂತ ನನ್ನ ಹತ್ರ ದುಡ್ಡು ಅಂತ ಆವಾಜ್ ಆಗ್ತವೆ. ಇವಾಗ ಸೀರೆ ಥರ ಕೊಯ್ತಿದೀವಿ ಅಂದಿದೆ ತಡ, ಐದು ಸಾವಿರ ರೂಪಾಯಿ ತಂದು ಕೊಟ್ಟವ್ರೆ. ಇದರಲ್ಲಿ ಒಂದು ಐನೂರು ಐನೂರು ರೂಪಾಯಿ ಎರಡು ರೇಷ್ಮೆ ಸೀರೆ ಅಂತ ತಂದು ಕೊಟ್ಬಿಟ್ಟು, ಇನ್ನೊಂದು ಸಾವಿರ ರೂಪಾಯಿಗೆ ಒಂದು ನಾಲ್ಕು ಆರ್ಡಿನರಿ ಸೀರೆ ತಂದು ಕೊಟ್ಬಿಟ್ಟು, ಇನ್ನು ಉಳ್ದಿದ್ದು ಮೂರು ಸಾವಿರನ ನಾನೇ ಇಕ್ಕತ್ತೀನಿ. ಹ್ಮ್, ಸರಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾರಾದರೂ ಅತ್ತೆದಿರ ಈ ಥರ ದುಡ್ಡು ಬಿಚ್ಚುತ್ತಿಲ್ಲ ಅಂದರೆ ಈ ಥರ ಟ್ರಿಕ್ಸ್ ಮಾಡಿ, ಅವಾಗ ಅವರೇ ತಂದು ಕೊಡ್ತಾರೆ ದುಡ್ಡ. ನಿಮಗೂ ಆಯ್ತದೆ, ಅವ್ರಿಗೂ ತಂದು ಕೊಟ್ಟಂಗೆ ಆಯ್ತದೆ. ಆ, ಸರಿ, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.